ಆಗಿರ್ಬೋದು, ಇವತ್ತೆಲ್ಲ ಆ, ದುಡ್ಡಿನ ಮೇಲೆ ನಡೆಯುವಂಥದ್ದು. ಎಲ್ಲ ದುಡ್ಡಿದ್ರಷ್ಟೇ ಅಲ್ಲಿ ಸ್ಪಂದನೆ ಇರೋಂಥದ್ದು. ಅದು ದುಡ್ಡು ದುಡ್ಡಿಗೆ ಮಾತ್ರ ಅಲ್ಲಿ ಬೆಲೆ ಇರ್ಬೋದು, ಯಾವುದೇ ಪ್ರಾಣಕ್ಕೆ, ಯಾವುದೇ ಜೀವಕ್ಕೆ ಅಲ್ಲಿ ಯಾವುದೇ ಬೆಲೆ ಇಲ್ಲ. ಮನುಷ್ಯತ್ವಕ್ಕೆ, ಮಾನವೀಯತೆಗೆ ಬೆಲೆ ಇಲ್ಲ. ಈ ಇಡೀ ರಾಜ್ಯದಾದ್ಯಂತ, ಇಡೀ ದೇಶದಿಂದ ಇರೋಂಥ ವ್ಯವಸ್ಥೆ. ಬಟ್ ಇಂಥ ವ್ಯವಸ್ಥೆ ಒಳಗಡೆ ತದ್ವಿರುದ್ಧವಾಗಿರೋಂಥ ಆಸ್ಪತ್ರೆ ಅಂದ್ರೆ ಕುಮಾರ್ ಆಸ್ಪತ್ರೆ. ಇಲ್ಲಿ ಕುಮಾರ್ ಆಸ್ಪತ್ರೆ ವಿಶೇಷತೆ ಏನು ಅಂದ್ರೆ, ಇಲ್ಲಿ ಫಸ್ಟ್ ಮಾನವೀಯತೆ, ಮ- ಮೊದಲು ರೋಗಿ ಜೀವ ಕಾಪಾಡೋದು ಮುಖ್ಯ ಆಗಿರುತ್ತೆ, ಇಲ್ಲಿ ಹಣ ಮುಖ್ಯ ಅಲ್ಲ. ಇಲ್ಲಿ ನಮ್ಮ ತಿಪಟೂರಲ್ಲಿ ಯ- ಇವತ್ತು ಈ ತಿಪಟೂರು ಸುತ್ತಮುತ್ತ, ಈ ತಿಪಟೂರ್ಗೆ ಹಲವಾರು ಸುತ್ತಮುತ್ತ ಚನ್ನರಾಯಪಟ್ಟಣ ಆಗಿರ್ಬೋದು, ಅರಸೀಕೆರೆ ಆಗಿರ್ಬೋದು, ಕಡೂರು ಆಗಿರ್ಬೋದು, ತುರುವೇಕೆರೆ ಆಗಿರ್ಬೋದು, ಚಿಕ್ಕಂಗಳಿರ್ಬೋದು, ಹಲವಾರು ಸುತ್ತಮುತ್ತ ತಾಲೂಕು ಕೂಡ ತಿಪಟೂರ್ ಮೇಲೆ ಡಿಪೆಂಡ್ ಆಗಿರುವಂಥದ್ದು. ತಿಪಟೂರ್ ಮೇಲೆ ಅವಲಂಬಿತರಾಗಿ ತಿಪಟೂರಲ್ಲಿ ಕುಮಾರ್ ಆಸ್ಪತ್ರೆಗೆ ತುಂಬಾ ಹಲವಾರು ಜನ ಸಾವಿರಾರು ರೋಗಿಗಳು ಬರುವಂಥದ್ದು. ಇವತ್ತು ತಿಪಟೂರಲ್ಲಿ ಯಾವ್ದಾದ್ರು ಸರ್ಕಾರಿ ಆಸ್ಪತ್ರೆ, ಜನರಲ್ ಆಸ್ಪತ್ರೆ ಅಂತ, ಎರಡನೇ ಜನರಲ್ ಆಸ್ಪತ್ರೆ ಅಂತೇಳಿ ಕುಮಾರ್ ಆಸ್ಪತ್ರೆ. ಇವತ್ತು ಯಾವತ್ತು ಖಾಸಗಿ ಆಸ್ಪತ್ರೆ ಅಂತ ಕರೆಯಲ್ಲ. ಇವತ್ತು ಈ ಜನ ಜನರಲ್ ಆಸ್ಪತ್ರೆ ಲೆಕ್ಕಾಚಾರದಲ್ಲಿ ಜನರಲ್ ಆಸ್ಪತ್ರೆ ಅನ್ನೋ ಮನೋಭಾವನೆಯಲ್ಲಿ ಇಟ್ಕೊಂಡಿದ್ದಾರೆ. ಇವತ್ತು ಡಾಕ್ಟರ್ ಶ್ರೀಧರ್ ಡಾಕ್ಟರ್ ಡಾಕ್ಟರ್ ಕೆಲವರು ಹೇಳ್ಬೋದು, ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ರೆ ಐದು ಗಂಟೆ ಆರು ಗಂಟೆ ಆಫೀಸ್ ಟೈಮ್ ಕ್ಲೋಸು. ನಾಳೆ ಯಾರು ಬಿದ್ದು ಒದ್ದಾಡ್ತಾರೆ ಸಾಯ್ತಾರ ಬಂದು ತಿರುಗಿ ನೋಡೋಂಥ ಮಾನವೀಯತೆ ಮನುಷ್ಯಕ್ಕೂ ಇಲ್ಲ. ಇವತ್ತು ವೈದ್ಯ ಕೆಲವರಲ್ಲಿ ಎಲ್ಲರೂ ಆ ಥರ ಇಲ್ಲ, ಬಟ್ ಅನೇಕ ಜನ ಇರೋಂಥ ಅಂತದ್ದು. ಅಂಥವ್ರಲ್ಲಿ ಇವತ್ತು ಹಗಲು ರಾತ್ರಿ ಅಂದಲೇ ನಿದ್ದೆ ಇಲ್ದಲೆ ರಾತ್ರಿ ಮೂರು ಗಂಟೆಗೆ ಹೋದ್ರು ಸರ್ವಿಸ್ ಕೊಡ್ತಾ ಇರ್ತಾರೆ, ರಾತ್ರಿ ಎರಡು ಗಂಟೆಲ್ಲೂ ಸರ್ವಿಸ್ ಕೊಡ್ತಾರೆ, ಬೆಳಗಿನ ಜಾವ ನಾಲ್ಕು ಗಂಟೆ ಇರ್ತಾರೆ. ಅವ್ರು ಯಾವಾಗ ಮಲಗ್ತಾರೆ, ಯಾವಾಗ ವಿಶ್ರಾಂತಿ ಪಡೀತಾರೆ, ಯಾವಾಗ ಊಟ ತಿಂಡಿಗಳು ಮಾಡ್ತಾರೆ ಅಂತ ಹಗಲು ರಾತ್ರಿ ಕೂಡ ಜನಪರವಾಗಿ ಜನಕ್ಕಾಗಿ ತ್ಯಾಗ ಮಾಡ್ತಂತ ಶ್ರೀಧರ್ ಡಾಕ್ಟರ್ ಅವ್ರ ಸೇವೆನ ಬಹಳ ನಾವು ಅಭಿನಂದಿಸ್ಬೇಕಾಗತ್ತೆ. ಯಾಕಂದ್ರೆ ಎಲ್ಲದನ್ನೂ ಅಳೆಯಕ್ಕಾಗಲ್ಲ. ಇವತ್ತು ಆ ವ್ಯಕ್ತಿ ಹತ್ರ ದುಡ್ಡು ಇರ್ಲಿ ಇಲ್ದಲೇ ಹೋಗ್ಲಿ, ಅಲ್ಲಿ ಏನು ಅವ್ರು ಆ ಕಾಯಿಲೆನ ಮತ್ತೊಂದು ಹುಷಾರ್ ಮಾಡ್ಕೊಂಡು ಬರೋಂಥ ವ್ಯವಸ್ಥೆ ಶ್ರೀಧರ್ ಡಾಕ್ಟರ್. ಹಲವಾರು ಅನ್ನದಾಸೋಹ ಮಾಡೋದು ಅನ್ನದಾಸೋಹ ಮಾಡ್ತಾ ಇದಾರೆ. ನೂರಾರು ಒಂದು ದಿನಕ್ಕೆ ನೂರಾರು ಜನಗಳು ಹಸುನ ನೀಗ್ಸಂಥದ್ದು, ಸಾವಿರಾರು ಜನಗಳ ಹಸುನ ನೀಗಿಸ್ತಾ ಬರ್ತಾ ಇದಾರೆ. ಮತ್ತೆ ಇಲ್ಲಿ ಏನೇ ತಿಪಟೂರು ತಾಲೂಕಿನಾದ್ಯಂತ ಏನೇ ಒಂದು ಸ್ಕೂಲ್ ಅಡ್ಮಿಷನ್ ಆಗಿರ್ಬೋದು, ಕಾಲೇಜ್ ಇರ್ಬೋದು, ಇಲ್ಲ ನಮ್ಗೆ ಏನೋ ಆ, ಮನೆಯಲ್ಲಿ ಬಹಳ ಬಡತನ, ಕಡು ಬಡತನ ಇರ್ಬೋದು, ಏನೋ ಊರುಗಳ ಗ್ರಾಮೀಣ ಪ್ರದೇಶಗಳೊಳಗೆ ಹಬ್ಬ ಆಚರಣೆ ಹರಿದಿನಗಳು ಇರ್ಬೋದು, ಸಂಘ ಸಂಸ್ಥೆಗಳು ಇರ್ಬೋದು, ಎಲ್ಲಾ ರೀತಿನೂ ಕೂಡ ಎಲ್ಲರ ಜೊತೆ ಕೈ ಜೋಡಿಸಿ ಅವರ ಕೈಲಾದ ಮಟ್ಟಿಗೆ ತುಂಬಾ ಸಹಕಾರ ನೀಡ್ಕೊಂಡು, ಆಮೇಲೆ ಯಾವುದೇ ಒಂದು ಸಮುದಾಯಕ್ಕೆ ಸೀಮಿತವಾದ ಡಾಕ್ಟರ್ ಅಲ್ಲ ಅವರು. ಇಲ್ಲಿ ಜಾತ್ಯತೀತವಾಗಿರೋಂಥ ವ್ಯಕ್ತಿ. ಇದು ಬಹಳ ಆ, ಗಂಭೀರ, ಬಹಳ ವಿಚಾರ ಅಂತ ಏನಂದ್ರೆ, ಇಲ್ಲಿ ಯಾವ ಜನಗಳಲ್ಲಿ ತನ್ನ ಜಾತಿ, ಸಮುದಾಯ, ಧರ್ಮದ ಅನ್ನ ತುಂಬ್ಕೊಂಡ್ರೆ ಜಾಸ್ತಿ ಆದ್ರೆ, ಆ ವಿಚಾರದಲ್ಲಿ ಎಲ್ಲಾ ಸಮುದಾಯನೂ ನನ್ನ ಸಮುದಾಯ, ಇಲ್ಲಿ ಯಾವ್ದೋ ಹಿಂದೂ ಮುಸ್ಲಿಂ ಮತ್ತೊಂದು ಮತ್ತೊಂದು ಮೇಲ್ವರ್ಗ ಕೆಳವರ್ಗ ಅನ್ನೋದು ಯಾರನ್ನೂ ನೋಡದಲ್ಲೇ ಎಲ್ಲಾರು ನನ್ನವರೇ, ಎಲ್ಲ ನನ್ನ ಮಕ್ಕಳೇ ಅಂತ ಒಪ್ಕೊಳ್ಳೋ ಅಂತ ಮನಸ್ಸಿದೆಯಲ್ಲ, ತಾಯಿ ಹೃದಯ ಇದೆಯಲ್ಲ, ಅಂತ ಶ್ರೀಧರ್ ಡಾಕ್ಟರ್ ಅವ್ರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಸ್ಥಾನಮಾನಗಳು ಸಿಗ್ಲಿ, ಅವರ ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ ಹೇಳಿ, ಅವ್ರ ಸೇವೆ ನಂಗೆ ಮುಂದುವರಿಸ್ಲಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಸರ್, ಮೋಹನ್ ಜಕ್ನಳ್ಳಿ ಅಂತ ಹೇಳಿ, ಡಿ ಎಸ್ ಎಸ್ ತಾಲೂಕ್ ಸಂಚಾಲಕರಾಗಿ ಎಣ್ಣೂರು ಶ್ರೀನಿವಾಸ್ ನೇತೃತ್ವದ ಸಂಘಟನೆಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ. Okay sir, okay.